ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಇವತ್ತು ದೂರ ಟ್ರಾವೆಲ್ ಕೊಡೋದು ಕರ್ನಾಟಕದಲ್ಲಿ ಒಂದು ಫೇಮಸ್ ಆಗಿರೋ ಒಂದು ಊರುಂಟು. ಎಲ್ಲ ಫೇಮಸ್, ಆದರೆ ಸೂರ್ ಸ್ಪೆಷಲ್ ಆಗಿ ಫೇಮಸ್ ಇದು. ಇದರ ಹೆಸರೇನು? kundapura ಅಂತ. ಕುಂದಾಪುರಕ್ಕೆ ನಾನು ಹೋಗಿದ್ದೇನೆ. ಅಷ್ಟು ವೈಬಿರೋ ಪ್ಲೇಸ್ ಆಗಿ. ಯಾವಾಗ ಹೋಗಿದ್ದ? ಒಂದು ಹೇಳು. ಇವತ್ತು ದೂರ ಹೋಗುದು kundapura ಬಗ್ಗೆ ಎಕ್ಸ್ಪ್ಲೋರ್ ಮಾಡಿಕೊಂಡು ಬರುವ ಬನ್ನಿ. ಇದು ಎಲ್ಲಿರುವುದು ಹೇಳ್ತೇನೆ. ಇದರ ಬಗ್ಗೆ ಎಲ್ಲರಿಗೂ ಗೊತ್ತಿರ್ಬೋದು, ಆದ್ರೂ ಸಹ ಇವತ್ತು kundapura ಬಗ್ಗೆ ಎಕ್ಸ್ಪ್ಲೋರ್ ಮಾಡಿಕೊಂಡು ಬರುವ ಬನ್ನಿ. ಇವತ್ತು ದೂರ ಹೋಗುದಾಗ ಹೇಳಿದ್ದೇನೆ kundapura. ಕುಂದಾಪುರದಲ್ಲಿರುವುದು ಭಾರತದ Karnataka ರಾಜ್ಯದ ಉಡುಪಿ ಜಿಲ್ಲೆಯಲ್ಲಿ ಇರುವ ಒಂದು kundapura ಒಂದು ವಿಲೇಜ್ ಆಗಿದೆ, ಒಂದು ಪಟ್ಟಣವಾಗಿದೆ. ವಿಲೇಜ್ ಅಲ್ಲ, ಒಂದು ಪಟ್ಟಣ ಆಗಿದೆ. ಒಂದು ಒಳ್ಳೆ ವೈಬಿರೋ ಪ್ಲೇಸ್ ಅಂತ ಕಾಣ್ತದೆ. ಯಾವ ತಿಂಗಳಲ್ಲಿ ಹೋದ್ರೊಳ್ಳೋದು? ಅಕ್ಟೋಬರ್ ಇಂದ ಮಾರ್ಚ್ ತನಕ ಹೋದ್ರೊಳ್ಳೋದು. ಈ ತಿಂಗಳಲ್ಲಿ ಒಳ್ಳೆ ರೀತಿಯಲ್ಲಿ ಕೂಲ್ ಆಗಿರೋ ಒಂದು ಪ್ಲೇಸ್ ಆಗಿದೆ kundapura. ಇದರ ಬಗ್ಗೆ ಎಕ್ಸ್ಪ್ಲೋರ್ ಮಾಡಿಕೊಂಡು ಬರುವ. ಇದು ಎಷ್ಟು ಎತ್ತರದಲ್ಲಿ ಉಂಟು? 80 ಮೀಟರ್ ಎತ್ತರದಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ ಸಮುದ್ರ ಮಟ್ಟದಿಂದ. ಒಳ್ಳೆ ವೈಬಿರೋ ಪ್ಲೇಸ್ ಇದು. ಕರೆಕ್ಟ್ ಲೊಕೇಶನ್ ನಿಮಗೆ ಹೇಳಿದ್ದೇನೆ. kundapura ಎಲ್ಲರಿಗೂ ಗೊತ್ತಿರ್ಬೋದು, ಆದ್ರೂ ಸಹ ಇವತ್ತೊಂದು kundapura ನಾಡು ಉಂಟಲ್ಲ, ಅದರ ಬಗ್ಗೆ ಎಕ್ಸ್ಪ್ಲೋರ್ ಮಾಡಿಕೊಂಡು ಬರುವ. kundapura ಟೋಟಲ್ ಏರಿಯಾ ಎಷ್ಟುಂಟು? 23.06 ಕಿಲೋಮೀಟರ್ ಸ್ಕ್ವೇರ್ ಅಲ್ಲಿ ಉಂಟು. ಸಮುದ್ರ ಮಟ್ಟದಿಂದ ಎಷ್ಟು ಎತ್ತರದಲ್ಲಿ ಉಂಟು? 80 ಮೀಟರ್ ಎತ್ತರದಲ್ಲಿ ಉಂಟು. ಇದು ಯಾವಾಗ kundapura ಆಯಿತು? 1912ರಲ್ಲಿ kundapura ಆಯಿತು. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ಮತ್ತೊಂದು ಕ್ಲಿಯರ್ ಆಗಿ ಹೇಳ್ತೇನೆ. ಇದಕ್ಕೆ ಮತ್ತೊಂದು ಹೆಸರುಂಟು, kundapura ಅಂತ ಹೇಳ್ತಾರೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ಬ್ರಿಟಿಷ್ ಇಂಡಿಯಾದ ಮದ್ರಾಸ್ ಭಾಗವಾಗಿರುವಾಗ ಕುಂದಾಪುರವನ್ನು kundapura ಅಂತ ಹೇಳುತ್ತಾರೆ. ಆಗ ಹೇಳಿತ್ತು, ನಾನು ಗೂಗಲಲ್ಲಿ ನೋಡುವಾಗ ಆಗ ಸಿಕ್ಕಿತ್ತು. ಮತ್ತೊಂದು ಕ್ಲಿಯರ್ ಆಗಿ ಹೇಳ್ತೇನೆ. ಒಳ್ಳೆ ವೈಬಿರೋ ಪ್ಲೇಸ್. ಯಾವ ತಿಂಗಳಲ್ಲಿ ಹೋದ್ರೆ ಒಳ್ಳೇದು? ಅಕ್ಟೋಬರ್ ಇಂದ ಮಾರ್ಚ್ ತನಕ ಹೋದ್ರೆ ಒಳ್ಳೇದು ಅಂತ ಕಾಣ್ತದೆ. ಮತ್ತೊಂದು ಸೀಸನ್ ಉಂಟು, ನವೆಂಬರ್ ಇಂದ ಫೆಬ್ರವರಿ ತನಕ ಹೋದ್ರೆ ಒಳ್ಳೇದು ಅಂತ ಹೇಳ್ತಾರೆ. ಕೆಲವು ಸೈಟ್, ಕೆಲವು ವೆಬ್ಸೈಟ್ ಎಲ್ಲ ಹೇಳುತ್ತದೆ. kundapura ದಲ್ಲಿ ಕುಂದ ಎಂಬ ಪದವು ಮಲ್ಲಿಗೆ ಎಂಬ ಹೆಸರನ್ನು ಹೇಳುತ್ತದೆ. ಈ ಊರಲ್ಲಿ ಮಲ್ಲಿಗೆ ಕೃಷಿ ಜಾಸ್ತಿ ಮಾಡ್ತಾರೆ ಕುಂದಾಪುರದಲ್ಲಿ. ಅದಕ್ಕೆ ಮಲ್ಲಿಗೆಯ ನಾಡು ಅಂತ ಹೇಳ್ತಾರೆ ಕುಂದಾಪುರದ.
ಈ ಉಡುಪಿ ಜಿಲ್ಲೆಯಿಂದ 31 ಕಿಲೋಮೀಟರ್ ದೂರದಲ್ಲಿ ಇರುವುದು ಈ ಪ್ಲೇಸ್, ಈ kundapura. ಮಂಗಳೂರಿಂದ 91 ಕಿಲೋಮೀಟರ್ ದೂರದಲ್ಲಿ ಇರುವುದು ಈ ಒಂದು ಪ್ಲೇಸ್ kundapura. kundapura ಭಯಂಕರವಾಗಿ ಫೇಮಸ್ ಮಲ್ಲಿಗೆ ಕೃಷಿ ಅಂತ ಹೇಳ್ತಾರೆ. ಮಲ್ಲಿಗೆ ಕೃಷಿ ಜಾಸ್ತಿ ಮಾಡ್ತಾರೆ ಕುಂದಾಪುರದಲ್ಲಿ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ಈ ಮಲ್ಲಿಗೆ ಕೃಷಿ ಯಾರೆಲ್ಲ ಮಾಡ್ತಾರೆ ಕುಂದಾಪುರದಲ್ಲಿ ಈ ನನ್ನ ವಿಡಿಯೋ ನೋಡ್ಲಿಕ್ಕಿಲ್ಲ, ಆದ್ರೆ ನೋಡಿದವರು ಕಮೆಂಟ್ ರೀತಿಯಲ್ಲಿ ಹೇಳಿ. ಯಾವೆಲ್ಲ ಭಾಷೆ ಮಾತಾಡ್ತಾರೆ? ಕುಂದಕ kannada, ಮತ್ತೊಂದು kannada, ಮತ್ತೆ ತುಳು, ಉರ್ದು, ಕೊಂಕಣಿ, ಕೆಲವು ರೀತಿಯ ಭಾಷೆಗಳು ಮಾತಾಡ್ತಾರೆ ಈ ಊರಲ್ಲಿ, ಈ kundapura. ಇವತ್ತು ಊರಿನ ಬಗ್ಗೆ ಮಾತ್ರ ಮಾತಾಡಿದ್ದು. ಇಲ್ಲಿ ಯಾವ ರೀತಿಯೆಲ್ಲ ಟೂರಿಸಂ ಪ್ಲೇಸ್ ಉಂಟು ಅಂತ ಕಮೆಂಟ್ ರೀತಿಯಲ್ಲಿ. ನನಗೆ ಗೊತ್ತಿರುವುದು ಎರಡು ಟೆಂಪಲ್ ಉಂಟು. ಒಂದು ವಿನಾಯಕ ಆನೆಗುಡ್ಡೆ ವಿನಾಯಕ ಟೆಂಪಲ್ ಉಂಟು, ಮತ್ತೆ ಕೊಲ್ಲೂರು ಮೂಕಾಂಬಿಕಾ ಟೆಂಪಲ್ ಉಂಟು. ಅದೆಲ್ಲ ಹತ್ತಿರ ಆಗುವ ಒಂದು ಪ್ಲೇಸ್ ಆಗಿದೆ ಈ ಒಂದು kundapura. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಟೈ ಟೈ ಮಾಡಿ. ಟೈ ಟೈ ಮಾಡಿದ್ರೆ 7 ಗಂಟೆಗೆ ರಪ್ಕ ನಿಮಗೆ ವಿಡಿಯೋ ಬರ್ತದೆ. ಅಲ್ಲಿವರೆಗೆಲ್ಲರಿಗೂ ಇವತ್ತಿನ ಒಂದು ಇನ್ಫಾರ್ಮೇಷನ್ ವಿಡಿಯೋಗೆ ಬಾಯ್ ಬಾಯ್ ಹೇಳ್ತಾ, ನಾಳೆ ನೋಡುವ, ನಾಳೆ ಒಂದು ಜಾಲಿಯಾಗಿ ನೋಡುವ. ಬೆಳಿಗ್ಗೆ ಒಂದು ವಾಕಿಂಗ್ ವಿಡಿಯೋ ಉಂಟು, ಅದನ್ನು ಮಾಡುವ ಒಂದು ಒಳ್ಳೆ ವೈಬು. ನಾನು ಹೇಗೆ ಮಾತಾಡ್ತೇನೆ ಮನೆಯಲ್ಲಿ ಅದನ್ನೆಲ್ಲ ನಿಮಗೆ ಶೇರ್ ಮಾಡ್ತೇನೆ. ನನ್ನ ಸ್ವಭಾವ ಎಂತ, ನನ್ನ ಸ್ವಭಾವ ಎಲ್ಲರಿಗೂ ಗೊತ್ತಿರ್ಬೋದು, ನಮ್ಮ ಊರಲ್ಲೆಲ್ಲ ಗೊತ್ತುಂಟು. ಅಲ್ಲರಿಗೆಲ್ಲರಿಗೆ ಬಾಯ್ ಬಾಯ್.